ಘಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯನಗರದ ಹನುಮೇಶ್ ಅವರು ಮಾತಾಡಬೇಕು.
ಒಳ ಮೀಸಲಾತಿಗಾಗಿ ಪ್ರಾಣ ತೆತ್ತ ಎಲ್ಲ ನನ್ನ ತಂದೆ ತಾಯಿಗಳ ಪಾದಗಳಿಗೆ ವಂದಿಸುತ್ತಾ ನಾನು ಒಂದಿಷ್ಟು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಒಂದಿಷ್ಟು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ್ಮೇಲೆ ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದರು. ಸಚಿವರಾದ್ಮೇಲೆ ಸಚಿವರಾದ್ಮೇಲೆ ನಾವ್ ಅನ್ಕೊಂಡಿದ್ವಿ ದಲಿತ ಸಮುದಾಯದ ವ್ಯಕ್ತಿ ಒಂದಿಷ್ಟು ಉದ್ಧಾರ ಮಾಡ್ತಾರೆ, ಯುವ ಜನರಿಗೆ ಒಂದಿಷ್ಟು ನ್ಯಾಯವನ್ನ ಕೊಡಿಸ್ತಾರೆ ಅನ್ನೋ ಒಂದು ಆಶಯ ಮೂಲಕ ಅವರ ಪರವಾಗಿ ಒಂದಿಷ್ಟು ಕೆಲಸಗಳನ್ನ ಮಾಡಿದ್ವಿ. ಒಂದಿಷ್ಟು ಯುವ ಜನತೆಗಳು ನಾವು ಮೈಸೂರು ಭಾಗಕ್ಕೆ ಹೋಗಿ ಅಲ್ಲಿಯೂ ಅವ್ರಿಗೆ ಇದು ಮಾಡಿದ್ವಿ. ಯಾಕಂದ್ರೆ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಐವತ್ತೆಂಟು ಸಾವಿರ ಮತಗಳಿಂದ ತಾವು ಸೋತಿದ್ರಿ ಎಚ್ ಸಿ ಮಾಧವಪ್ಪನವರೇ, ತಮಗೆ ನೆನಪಿರ್ಲಿ, ಐವತ್ತೆಂಟು ಸಾವಿರ ಮತಗಳಿಂದ ತಾವು ಸೋತಿದ್ರಿ ಟಿ ನರಸೀಪುರದಲ್ಲಿ. ದಲಿತರ ವ್ಯಕ್ತಿ ದಲಿತರ ಉದ್ಧಾರಕ್ಕೆ ಬರ್ತಾನೆ ಅನ್ನೋ ಒಂದೇ ಕಾರಣಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡಿದ್ವಿ. ಯುವಜನತೆ ಬಂದು ಒಂದಿಷ್ಟು ತಮಗೆ ಕೆಲಸ ಮಾಡಿ ತಮ್ಮನ್ನ ಗೆಲ್ಲಿಸುವ ಪ್ರಯತ್ನ ಮಾಡಿದ್ವಿ. ಆದ್ರೆ ತಾವು ಮಾಡಿದ್ದೇನು? ಬಾಬಾ ಸಾಹೇಬರ ಅನುಯಾಯಿ, ನಾನು ಅವರ ಅಭಿಮಾನಿ ಎಲ್ಲ ಅನುಯಾಯಿ ಅನ್ನೋ ನಿಮ್ಮ ಹೇಳಿಕೆ ಎಲ್ಲಿದೆ? ಒಳ ಮೀಸಲಾತಿಗೆ ಇಷ್ಟೊಂದು ಗಂಟುಗಳು ಹಾಕೋದ್ರಿಂದ ನಿಮ್ಗೇನ್ ಸಿಗುತ್ತೆ? ತಮ್ಮ ಮಗನಿಗೆ ಎಂ ಪಿ ಸೀಟು ನಮ್ಗಳಿಗೆ ಹಾಕಿಲ್ಲ ಸ್ವಾಮಿ. ನಮ್ಗೆ ಒಳ ಮೀಸಲಾತಿ ಕೊಟ್ಟು ನಮ್ಗೊಂದಿಷ್ಟು ಕಾಲೇಜ್ಗಳಲ್ಲಿ ಸರ್ಕಾರಿ ನೌಕರಿಯಲ್ಲಿ ನಾವು ಪಡ್ಕೊಂಡ್ರೆ ನಿಮ್ಗೇನ್ ಸಮಸ್ಯೆ ಆಗುತ್ತೆ? ಎ I C ಸಿಲಿ ಜಗಳ ಮಾಡಿ ತಮ್ಮ ಮಗನಿಗೆ ಚಾಮರಾಜನಗರದ ಎಂ ಪಿ ಸೀಟ್ ತರೋ ಶಕ್ತಿ ನಿಮ್ಗಿದೆ. ದಲಿತರ ಮಕ್ಕಳು ನಿಮಗೆ ಕಾಣಲ್ವಾ? ನಾನು ದಲಿತ ಅಂತ ಹೇಳುವ ಸಿದ್ದರಾಮಯ್ಯನವರೇ, ತಮ್ಮ ಮಕ್ಕಳಿಗೆ ರಾಜಕೀಯ, ತಮ್ಮ ಮಗ ಮೊಮ್ಮಗ ಲಂಡನ್ ನಲ್ಲಿ ಓದಕ್ ಅವಕಾಶ ಮಾಡಿಕೊಟ್ಟಿದ್ದೀರಿ, ತಮ್ಮ ಸ್ವಂತ ವಿಷಯ. ಆದ್ರೆ ಕರ್ನಾಟಕದಲ್ಲಿ ದಲಿತರ ಮಕ್ಕಳು ಪ್ರತಿಭಾವಂತರು ಒಳ ಮೀಸಲಾತಿ ಸಿಕ್ಸ್ ಎ ಸಿಕ್ಕಿದ್ರೆ, ಆದ್ರೆ ಕರ್ನಾಟಕದಲ್ಲಿರ್ತಕ್ಕಂತಹ ತೊಂಬತ್ತು ಮೆಡಿಕಲ್ ಕಾಲೇಜ್ಗಳಲ್ಲಿ ನಮಗೆ ಸಿಕ್ಸ್ ಎ ಪ್ರಕಾರ ಹಲವಾರು ಸೀಟ್ ಬರಬೇಕು. ಮುನ್ನೂರ ಇಪ್ಪತ್ತು ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ನಮಗೆ ಹಲವಾರು ಸೀಟ್ ಸಿಗಬೇಕು. ಆದ್ರೆ ಸಿಕ್ಕಿದ್ದೆಷ್ಟು? ಬೆರಳೆಣಿಕೆ ಎಷ್ಟು? ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಪ್ರಕಾರ ಹೇಳ್ತದೆ, ನಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ಇಂಜಿನಿಯರ್ಸ್ ಎಷ್ಟು? ಬೆರಳೆಣಿಕೆ ಎಷ್ಟು? ಮೆಡಿಕಲ್ ಸೀಟ್ಸ್ ಎಷ್ಟು? ಬೆರಳೆಣಿಕೆ ಎಷ್ಟು? ತಾವು ಮಾಡ್ತಿರೋದೇನು? ಜನರಲ್ ಕ್ಯಾಟಗರಿಯಲ್ಲಿ ಜಗತ್ತಿನ ಯೂನಿವರ್ಸಿಟಿಯಲ್ಲಿ ವಿದೇಶದಲ್ಲಿ ಓದ್ತಕ್ಕಂಥ ಮಕ್ಕಳಿಗೆಲ್ಲರಿಗೂ ಸಾವಿರದ ಐನೂರಿಂದ ಸಾವಿರ ಮೆಡಿಕಲ್ ಐನೂರಿಂದ ಸಾವಿರ ಯೂನಿವರ್ಸಿಟಿಗಳಲ್ಲಿ ಅವಕಾಶ. ದಲಿತರಿಗೆ ಕೇವಲ ನೂರು, ಕೇವಲ ನೂರೇ ಯೂನಿವರ್ಸಿಟಿ ಅವಕಾಶ ಮಾಡಿಕೊಟ್ಟಿದ್ದೀರಿ. ಯಾಕೆ ತಮಗೆ ರಿಸರ್ವೇಶನ್ ಸಿಕ್ಕಿಲ್ವಾ? ತಾವು ಕೂಡ ಇವತ್ತು ರಿಸರ್ವೇಶನ್ ನಲ್ಲಿಯೇ ಎಂ ಎಲ್ ಎ ಆಗಿದ್ದೀರಿ, ರಿಸರ್ವೇಶನ್ ಇಂದಲೇ ನೀವು ಸಚಿವರಾಗಿದ್ದೀರಿ. ಸೊ ಇಂಥ ವಿಚಾರದಲ್ಲಿ ನಮಗೆ ರಿಸರ್ವೇಶನ್ ಕೊಡ್ಲಿಕ್ಕೆ, ನಮಗೆ ಒಳ ಮೀಸಲಾತಿ ಕೊಡ್ಲಿಕ್ಕೆ ನಿಮ್ಗೇನ್ ಸಮಸ್ಯೆ? ನಾವೇನ್ ಅನ್ಯಾಯ ಮಾಡಿದ್ದೀವಿ? ನಿಮ್ಮ ಪರವಾಗಿ ನಿಲ್ಲಿಸಿ ಟಿ ನರಸೀಪುರದಲ್ಲಿ ನಿಮ್ಮನ್ನು ಗೆಲ್ಸಿದ್ದೇ ತಪ್ಪಾ?
ಪ್ರಿಯ ಈ ನಾಡಿನ ದೊರೆ, ಆ ಪದಕ್ಕೆ ದಯವಿಟ್ಟು ಸ್ವಾಮಿ ನೀವು ಯೋಗ್ಯರಲ್ಲ. ಸಿದ್ದರಾಮಯ್ಯನವರೇ, ನಾನು ದಲಿತ ನಾನು ದಲಿತ ಅಂದ್ರಿ, ದಲಿತ ವಿದ್ಯಾರ್ಥಿಗಳು ಬೀದಿಲಿದ್ದೀವಿ, ಸಾವಿರಾರು ಲಕ್ಷಾಂತರ ಸಂಖ್ಯೆ. ಕಳೆದ ಬಾರಿ ಬಿಜಾಪುರದಲ್ಲಿ ಹತ್ತು ಸಾವಿರ ವಿದ್ಯಾರ್ಥಿಗಳು ಸೇರಿ ಹೋರಾಟ ಮಾಡಿದ್ವಿ. ಬಾಬಾ ಸಾಹೇಬ್ ಸರ್ಕಾರದಲ್ಲಿ ಬಿಜಾಪುರವನ್ನು ಬಂದ್ ಮಾಡಿದ್ವಿ. ಐವತ್ತು ಸಾವಿರ ವಿದ್ಯಾರ್ಥಿಗಳು ಸೇರಿ ಧಾರವಾಡವನ್ನು ಬಂದ್ ಮಾಡಿದ್ವಿ. ಇಷ್ಟ ಇಷ್ಟು ಕಷ್ಟ ನಿಷ್ಠುರಗಳನ್ನು ನಿಮಗೆ ಕಾಣ್ತಾ ಇಲ್ವಾ? ನಾವು ಮಾಡಿದ್ದಾರು ತಪ್ಪೇನು? ಸರ್ಕಾರದ ಪರವಾಗಿ ನಿಂತದ್ದ, ಸರ್ಕಾರಕ್ಕೆ ಹೇಳಿದ್ದ. ನೀವು ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಹೋದಲ್ಲಿ, ಇವತ್ತು ನಮ್ಗೆ ನ್ಯಾಯ ಸಿಗದೇ ಇದ್ದ ಪಕ್ಷದಲ್ಲಿ ಕರ್ನಾಟಕದ ಪ್ರತಿಯೊಂದು ಶಾಲಾ ಕಾಲೇಜಿನ ವಿದ್ಯಾರ್ಥಿ ಬೀದಿ ಇಳಿತಾನೆ. ಇವತ್ತಿನ ಹೋರಾಟಕ್ಕೆ ನಾವು ಯಾವುದೇ ವಿದ್ಯಾರ್ಥಿಗಳನ್ನು ಕರೆಸಿಲ್ಲ, ಕರೆಸೋ ಪ್ರಯತ್ನವನ್ನು ಮಾಡಿಲ್ಲ. ವಿದ್ಯಾರ್ಥಿ ಯುವಜನರನ್ನ ಓದ್ಲಿಕ್ಕೆ ಬಿಟ್ಟಿದ್ದೀವಿ. ನೀವು ಇದನ್ನೇ ಮುಂದುವರ್ಸಿದ್ದಾತಂದ್ರೆ ಪ್ರತಿ ಶಾಲಾ ಕಾಲೇಜ್ಗಳು ಬಂದ್ ಆಗ್ತವೆ, ವಿದ್ಯಾರ್ಥಿಗಳು ಬೀದಿಗೆ ಬರ್ತಾರೆ. ನೀವು ಎಲ್ಲಿ ಓಡಾಡ್ಲಾರ್ದ ಪರಿಸ್ಥಿತಿಗೆ ಬರ್ತದೆ. ಮೊನ್ನೆ ವಿಧಾನಸೌಧದ ಕಾರ್ಯಕ್ರಮದಲ್ಲಿ ಎಂಟು ಗಂಟೆಗೆ ಬರ್ಬೇಕಾದ್ರೆ ಹತ್ತು ಗಂಟೆಗೆ ಎದಕ್ ಬಂದಿದ್ದೀರಿ? ನಿಮಗೆ ಎಷ್ಟು ಭಯ ಇದೆ ಅನ್ನೋದು ನಿಮ್ಗೆ ಗೊತ್ತಿರ್ಲಿ. ಇದರ ನಡುವೆ ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿ ಅಡ್ಡಾಡೋದಕ್ಕೂ ನಿಮ್ಗೆ ಸಮಸ್ಯೆ ಆಗುತ್ತೆ, ರಸ್ತೆಗಿಳಿಯೋದು ಬಹಳ ಕಷ್ಟ ಆಗತ್ತೆ. ಸೊ ಆದ್ದರಿಂದ ತಮ್ಗಳಿಗೆ ಅರಿವಿರ್ಲಿ. ಸೊ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ತುಂಬ ಹೃದಯದ ಅಭಿನಂದನೆಗಳು ವಿಜಯನಗರದ ಅನ್ವೇಷ್ ಅವರಿಗೆ. ನಾವು ಹೋರಾಟ ಆದಿಯಿಂದಲೇ ಹಿಡಿದು ಇಲ್ಲಿವರೆಗೆ ನಮಗೆ ಮೂಲಿ ಯಾವುದಾದ್ರೂ ಇಲಾಖೆ ನಮ್ಮ ಹೋರಾಟಗಾರರಿಗೆ ಸಪೋರ್ಟ್ ಮಾಡಿದೆ ಅಂತಂದ್ರೆ ಅದು ಪೊಲೀಸ್ ಇಲಾಖೆ. ಅದು ನಾವು ಗರ್ವದಿಂದ ಹೇಳ್ತೀವಿ. ಅದು ಜೋರ ಚಪ್ಪಳಿಯೊಂದಿಗೆ ನಾವು ಪೊಲೀಸರನ್ನ ನಾವು ಗೌರವಿಸಬೇಕು. ಯಾಕಂತಂದ್ರೆ ಅವರು ಸರ್ಕಾರದ ಕೈಯಲ್ಲಿ ಇರೋದ್ರಿಂದ ಅವ್ರು ಸರ್ಕಾರ ಹೇಳದಂತೆ ನಡ್ತಿರ್ತಾರ. ಅದು ಓಕೆ.